ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇವತ್ತು ನಾನು ನಿಮಗೆ ಚುನಾವಣೆಯ ಫಲಿತಾಂಶದ ರಾಜಕೀಯ ಪರಿಣಾಮ ಏನು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ನೋಡಿ, ಯಾವುದೇ ರಾಜಕೀಯ ಪರಿಣಾಮ ಆಗಬೇಕಿದ್ರು ಕೂಡ ಫಲಿತಾಂಶ ಒನ್ ಸೈಡೆಡ್ ಆಗಿ ಬಂದರೆ ಮಾತ್ರ, ಅಂದರೆ ದೊಡ್ಡ ಫಲಿತಾಂಶ ಬಂದರೆ ದೊಡ್ಡ ರೀತಿಯ ರಾಜಕೀಯ ಪರಿಣಾಮ ಇರುತ್ತೆ. ಇಲ್ಲಪ್ಪ ಒಂದು ಸಣ್ಣ ರೀತಿಯ ರಾಜಕೀಯ ಪರಿಣಾಮ ಆಗಬಹುದಾ ಅಂದರೆ ಆ ಸಾಧ್ಯತೆಯೂ ಇರುತ್ತೆ. ಆದರೆ ಎಷ್ಟು ಸೀಟ್ ಬರುತ್ತೆ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. BJP ಏನಾದರೂ ಅವ್ರು ಹೇಳ್ತಿದ್ರಲ್ಲ 28ಕ್ಕೆ 28 ಗೆಲ್ತೀವಿ ಅಂತ, 28ಕ್ಕೆ 28 ಬೇಡ, ಅವರೇನಾದರೂ ಒಂದು 25 ಸೀಟ್ ಗೆದ್ರೂ ಕೂಡ, ಕಳೆದ ಬಾರಿ ಬಂದಿತ್ತಲ್ಲ ಅಂಥ ಫಲಿತಾಂಶ ಬಂದರೂ ಕೂಡ ಅದರ ಪರಿಣಾಮ ಖಂಡಿತವಾಗಿಯೂ ಆಗುತ್ತೆ. ಏನು ಸರ್ಕಾರ ಬಿದ್ದೋಗ್ಬಿಡುತ್ತಾ? ಸರ್ಕಾರ ಬಿದ್ದೇ ಹೋಗ್ಬಿಡುತ್ತೆ ಅಂತ ಅಲ್ಲ. ಪರಿಣಾಮ ಕೇವಲ ಒನ್ ಸೈಡೆಡ್ ಆಗಿರೋದಿಲ್ಲ. ನಾ ಹೇಳದ್ನಲ್ಲ, BJP ಏನಾದರೂ 23, 24, 25 ಈ ರೀತಿ ಸೀಟುಗಳನ್ನ ತೆಗೆದುಕೊಂಡಾಗ ಶಾಸಕರು ಕೂಡ ಯೋಚನೆ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಶಾಸಕರು ಯೋಚನೆ ಮಾಡ್ತಾರೆ. ಮತ್ತವರು ಗ್ಯಾರಂಟಿಯಲ್ಲಿ ಅನೌನ್ಸ್ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಶಾಸಕರಿಗೆ ಅಷ್ಟರ ಮಟ್ಟಿಗೆ ಸಮಾಧಾನ ಇಲ್ಲ ಅನ್ನೋದು ವಾಸ್ತವ. ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ. ಅನುದಾನ ಸಿಗದೆ ಹೋದರೆ ಶಾಸಕರು ತೃಪ್ತರಾಗಿರೋದಿಲ್ಲ, ಅಸಮಾಧಾನ ಸಹಜವಾಗಿರುತ್ತೆ. ಅದೇ ಕಾರಣಕ್ಕಾಗಿ ಎಲ್ಲ ಚರ್ಚೆ ನಡೀತಾ ಇರೋದು. ಅಟ್ the same time ನೀವು ನೆನ್ಪಿಟ್ಕೊಳ್ಳಿ, ಒಂದು ವೇಳೆ ಕಾಂಗ್ರೆಸ್ ಬಹಳ ದೊಡ್ಡ ಫಲಿತಾಂಶವನ್ನು ಪಡೀತು, ಅತಿ ಹೆಚ್ಚು ಸ್ಥಾನಗಳನ್ನ ಪಡೀತು, ಆಗಲೂ ಕೂಡ ಕೆಲವು ಪರಿಣಾಮಗಳಿರುತ್ತೆ. JDSನ ಹೊಡಿಬೇಕು ಅಂತ ಹೇಳಿ DK Shivakumar ಅವರು ಏನೋ ಒಂದು ಪ್ಲಾನ್ ಮಾಡ್ಕೊಂಡು ಕೂತಿದ್ದಾರೆ, ಅದಕ್ಕೆ ಬಲ ಬರುವ ಸಾಧ್ಯತೆ ಇರುತ್ತೆ. ಮತ್ತೊಂದು ಕಡೆ ಈಗಾಗಲೇ BJPಯ ಒಳಗೆ ಆಂತರಿಕವಾದ ತಲ್ಲಣಗಳು ಪಲ್ಲಟಗಳು ಶುರು ಆಗಿದೆ. ಅದು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಆರಂಭಿಸಿ ಈಗ ನಿನ್ನೆ ಒಂದು ಬೆಳವಣಿಗೆ ಆಯಿತು. ಯಾವಾಗಲೂ ಕೂಡ ಸಂಘ ಪರಿವಾರ RSS ಹಾಗೂ BJPಯ ನಡುವೆ ಬ್ರಿಡ್ಜ್ ಆಗಿ ವರ್ಕ್ ಮಾಡೋದು ಸಂಘಟನಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಅವರು ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ರು. ಅವರಿಗೆ ಈಗ ವಾಪಸ್ RSSಗೆ ಕಳಿಸಿಕೊಡಲಾಗಿದೆ. ಆ ಸ್ಥಾನಕ್ಕೀಗ ಹೊಸಬರ ನೇಮಕ ಆಗ್ತಾ ಇದೆ. ನೋಡಿ, ಫಲಿತಾಂಶ ಬರೋದಕ್ಕೂ ಮೊದಲೇ ಈ ರೀತಿಯ ಒಂದು ಪಲ್ಲಟ ಈಗಾಗಲೇ ಆಗಿದೆ ಅನ್ನುವಂಥದ್ದು. ಈ ರೀತಿಯ ಕೆಲವು ಸಾಧ್ಯತೆಗಳು ಫಲಿತಾಂಶವನ್ನು ಆಧರಿಸಿ ತೀರ್ಮಾನಗಳ ಆಗುತ್ತೆ. ಸಂಘದ್ದು ಅದು ಫಲಿತಾಂಶದ ಮೇಲೆ ನಿರ್ಭರ ಆಗಿರೋದಿಲ್ಲ. ಸಂಘದ ತೀರ್ಮಾನಗಳು ರಾಜಕೀಯಕ್ಕೂ ಚುನಾವಣೆಗೂ ಫಲಿತಾಂಶಕ್ಕೂ ಅವರು ಯೋಚನೆ ಮಾಡೋದಿಲ್ಲ. ಅದಕ್ಕೋಸ್ಕರನೇ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯನ್ನ ಈಗಾಗಲೇ ವಾಪಸ್ ಕರ್ಸ್ಕೊಂಡು ಆಯ್ತು ಅಂತ. ಆದರೆ ಸ್ಥಾನಮಾನಗಳಿರುತ್ತಲ್ಲ, ಅದೆಲ್ಲ ತೀರ್ಮಾನ ಆಗೋದು ಫಲಿತಾಂಶವನ್ನ ಆಧರಿಸಿ. At the same time JDSನ ವಿಚಾರಕ್ಕೆ ಬರೋದಾದ್ರೆ DK Shivakumar ಅವರು ಈಗಾಗಲೇ ಹಲವು JDS ಶಾಸಕರ ಸಂಪರ್ಕದಲ್ಲಿದ್ದಾರೆ. ಅವರನ್ನ ಸೆಳೆಯುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ನಾವು ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲೇ ಆ ಏರಿಳಿತ ಬಹಿರಂಗವಾಗಿ ಗೋಚರಿಸಿದ್ದನ್ನ ನಿಮ್ಮೆದುರು ತೆರೆದಿಟ್ಟಿದ್ವಿ.
ಈ ಚುನಾವಣೆಯ ಫಲಿತಾಂಶಕ್ಕಾಗಿ ಹಲವರು ಕಾಯ್ತಾ ಇದ್ದಾರೆ. ಈ ಫಲಿತಾಂಶವನ್ನು ಆಧರಿಸಿ ಮುಂದಿನ ತೀರ್ಮಾನವನ್ನು ಮಾಡ್ತಾರೆ. ಒಂದು ವೇಳೆ ಕಾಂಗ್ರೆಸ್ ಅವ್ರು ಹೆಚ್ಚಿಗೆ ಬೇಡ, ಡಬಲ್ ಡಿಜಿಟ್ನ ಟಚ್ ಆಗಿ 10ಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆದ್ದದ್ದೇ ಆದರೆ ಅವ್ರು ಸೇಫ್ ಆಗ್ತಾರೆ, ನೋ ಡೌಟ್ ಇನ್ that. ಅಷ್ಟರ ಮಟ್ಟಿಗೆ ಅವರು ಸುರಕ್ಷಿತ, ಒಂದು ಭದ್ರತಾ ಭಾವ ಬರುತ್ತೆ. ಆಗ ಅಲ್ಲಿರುವ ಶಾಸಕರು ಕೂಡ ಪಕ್ಷಾಂತರದ ಆಲೋಚನೆ ಮಾಡೋದಿಲ್ಲ. ಈ ಕಡೆ JDSನಿಂದ ಆ ಕಡೆ ಹೋಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈ ರೀತಿಯ ಸಾಧ್ಯತೆಗಳು ಈ ಫಲಿತಾಂಶವನ್ನು ಆಧರಿಸಿ ತೀರ್ಮಾನ ಆಗುತ್ತೆ ಅನ್ನುವಂಥದ್ದು. ನೋಡಿ, ನೆನ್ಪಿಟ್ಕೊಳ್ಳಿ, ಒಂದು ವೇಳೆ ಬಿಜೆಪಿ ಬಹಳ ದೊಡ್ಡ ಗೆಲುವನ್ನ ಪಡೆದ್ರೆ, ನಾ ಹೇಳ್ತಲ್ಲ 25 ಸೀಟು ಈ ರೀತಿಯೆಲ್ಲ ಪಡೆದ್ರೆ ಮಾತ್ರ ಸರ್ಕಾರದ ಮೇಲೆ ಏನಾದ್ರು ಪರಿಣಾಮ ಆಗುವುದು, ಅದರ್ವೈಸ್ ಚಾನ್ಸಸ್ ಇಲ್ಲ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಡಬಲ್ ಡಿಜಿಟ್ನ ದಾಟಿ 10, 14, 15, 16 ಈ ರೀತಿ ಹೋಗ್ಬಿಡ್ತು ಅಂದ್ರೆ ಆಗ JDSನ ಅಸ್ತಿತ್ವಕ್ಕೆ ಒಂದಷ್ಟು ಪೆಟ್ಟು ಬೀಳೋದು ಮೇಲ್ನೋಟಕ್ಕೆ ಗೋಚರಿಸುತ್ತೆ ಅನ್ನುವಂಥದ್ದು. ಇನ್ನು ಬಿಜೆಪಿ ಆಂತರಿಕ ತಲ್ಲಣಗಳು ಅದು ಎಷ್ಟು ಸ್ಥಾನವನ್ನ ಪಡೆಯುತ್ತೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಅಟ್ the same time ನೋಡಿ, ನೆನ್ಪಿಟ್ಕೊಳ್ಳಿ, ಈ ಬಾರಿ ಮಂತ್ರಿಗಳ ಮಕ್ಕಳಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ನ ಕೊಟ್ಟರು. ಆ ಟಿಕೆಟ್ನ ಕೊಡಬೇಕಿದ್ರೆ ಕೆಲವರಿಗೆ ಕಂಡೀಷನ್ಸ್ ಇತ್ತು. ನೀವು ನಿಮ್ಮ ಮಕ್ಕಳನ್ನ ಗೆಲ್ಸ್ಕೊಂಡ್ ಬರಬೇಕು, ನಿಮ್ಮ ಮಗನನ್ನ ಗೆಲ್ಸ್ಕೊಂಡ್ ಬರಬೇಕು, ನಿಮ್ಮ ಮಗಳನ್ನ ಗೆಲ್ಸ್ಕೊಂಡ್ ಬರಬೇಕು, ಹಾಗಿದ್ರೆ ಮಾತ್ರ ನೀವು ಸಚಿವರಾಗಿ ಮುಂದುವರಿಯಬಹುದು, ಅದರ್ವೈಸ್ ನಿಮ್ಮ ಸ್ಥಾನಕ್ಕೂ ಕುತ್ತು ಬರಬಹುದು. ಅಂದ್ರೆ ಅಕೌಂಟಬಿಲಿಟಿ ಇದೆ ಅಂತ ಹೇಳಿ ಇದನ್ನ DK Shivakumar ಅವರು ಬಹಿರಂಗವಾಗಿ ಹೇಳಿದ್ರು. ಎಲ್ಲರಿಗೂ ಅಕೌಂಟಬಿಲಿಟಿ ಫಿಕ್ಸ್ ಆಗಿದೆ ಅಂತ ಹೇಳಿದ್ರು. ಏನ್ ಅಕೌಂಟಬಿಲಿಟಿ? ಅವರ ಸ್ಥಾನಮಾನವೇ ಅಕೌಂಟಬಿಲಿಟಿ. ಬಹುತೇಕ ಸಚಿವರು ಈಗ ತಮ್ಮ ಕುಟುಂಬದವ್ರನ್ನೆಲ್ಲ ಏನ್ ಕಣಕ್ಕಿಳಿಸಿದ್ದಾರೆ, ಅವರೆಲ್ಲರೂ ಕೂಡ ಆ ಎಚ್ಚರಿಕೆಯೊಂದಿಗೆ ಚುನಾವಣೆಯನ್ನ ಮಾಡಿದ್ದಾರೆ. ಒಂದ್ ವೇಳೆ ಗೆಲ್ಲಿಸ್ಕೊಳ್ಳಿಕ್ಕೆ ಆಗಿಲ್ಲ ಅಂದ್ರೆ ಇವತ್ತಲ್ಲ ನಾಳೆ ಅವರ ಸ್ಥಾನಕ್ಕೆ ಕುತ್ತು ಬರುವ ಸಾಧ್ಯತೆ ಇರುತ್ತೆ. ಅದು ಕೂಡ ಚುನಾವಣೆಯ ಫಲಿತಾಂಶವನ್ನು ಆಧರಿಸಿ ಅನ್ನುವಂಥದ್ದು. ಬಹುಶಃ ಈ ದೃಷ್ಟಿಯಿಂದ ನೋಡೋದಾದ್ರೆ ಈ ಚುನಾವಣೆಯ ಫಲಿತಾಂಶ ಈಗ ಯಾರ್ಯಾರು ಗೆಲ್ತಾರೆ, ಯಾರ್ಯಾರು ಸೋಲ್ತಾರೆ, ಯಾರು ಗೆಲ್ಸ್ಕೊಳ್ತಾರೆ, ಇವೆಲ್ಲವನ್ನು ಆಧರಿಸಿ ರಾಜಕೀಯ ಪರಿಣಾಮಗಳು ತೀರ್ಮಾನ ಆಗುತ್ತೆ ಅನ್ನುವಂಥದ್ದು. ಎಸ್, ನಿಮ್ಮ ಪ್ರಕಾರ ಬಿಜೆಪಿ, ಕಾಂಗ್ರೆಸ್, JDS ಎಷ್ಟೆಷ್ಟು ಸೀಟ್ಗಳನ್ನ ಗೆಲ್ಬಹುದು, ಅದರ ರಾಜಕೀಯ ಪರಿಣಾಮ ಏನಾಗಬಹುದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.